ನಮ್ಮ Suri Sante ಚಾನಲನ್ನು ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ನಾವಿದ್ದೀವಿ ನ್ಯಾಷನಲ್ ಹೈವೇ ಗುಂಡ್ಲುಪೇಟೆಯಿಂದ ಊಟಿಗೆ ಹೋಗುವಂಥ ರಸ್ತೆಯಲ್ಲಿ. ಗುಂಡ್ಲುಪೇಟೆಯಿಂದ ಇಪ್ಪತ್ತು ಕಿಲೋಮೀಟ್ರ್ ಬಂದರೆ ನಿಮಗೆ ಬೇಗೂರು ಬರುತ್ತೆ. ಅಲ್ಲಿ ಅರೆಪುರ ಅಂತ ಗ್ರಾಮ ಬರುತ್ತೆ. ಅಲ್ಲಿ ನ್ಯಾಚುರಲ್ಲಾಗಿ ಜೇನುತುಪ್ಪವನ್ನು ಮಾರ್ತಾರೆ. ಸೊ ಇಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಇರ್ತಾರೆ. ಸೊ ಯಾರಾದರೂ ಬೇಕಿದ್ದರೆ ಖಂಡಿತ ಅಲ್ಲಿ ನಿಲ್ಲಿಸಿ ಟೇಸ್ಟ್ ನೋಡಿ. ಬೇರೆ ಬೇರೆ ಹೂವಿನ ಫ್ಲೇವರ್ ಇರೋಂಥ ಜೇನುತುಪ್ಪವನ್ನು ಮಾರ್ತಾರೆ. ಯಾರು ಬೇಕಾದ್ರೂ ತೊಗೋಬೋದು ಅಥವಾ ಫೋನ್ ಮುಖಾಂತರ ಆರ್ಡ್ರ್ ಮಾಡಿ ತರಿಸ್ಕೋಬೋದು.
ತಮ್ಮ ಹೆಸರು?
ಸೀನು ಸೀನು.
ಹಾ ಹಾ ಏನ್ ಸರ್ ಇದು ಬಾಟಲ್ ಹಾಕಿದ್ದೀರಿ?
ಎಲ್ಲ ಜೇನುತುಪ್ಪ ಸರ್, ಪ್ಯೂರ್ ಜೇನುತುಪ್ಪ, ಆರ್ಗಾನಿಕ್.
ಜೇನುತುಪ್ಪ, ಆರ್ಗ್ಯಾನಿಕ್ ಜೇನುತುಪ್ಪ.
ಹಾಂ,
ಹಾ, ಅಲ್ಲೆಲ್ಲ ಹಿಂದೆ ಬಾಕ್ಸ್ಗಳು ಕಾಣಿಸ್ತಾ ಇದೆಯಲ್ಲ, ಅವೇನು?
ಬಾಕ್ಸ್ ಎಲ್ಲ ಜೇನುಹುಳುಗಳೈತೆ ಸರ್ ಒಳಗಡೆ.
ಜೇನು ಹುಳುಗಳೈತೆ ಎಲ್ಲ.
ಹಾಂ, ಇಲ್ಲೇ Honey ಎಕ್ಸ್ಟ್ರಾಕ್ಟ್ ಮಾಡಿ ಇಲ್ಲೇ ಸೇಲ್ ಮಾಡಿ.
ಓ, ನೀವು ಗ್ರಾಹಕರ ಎದುರುಗಡೆನೆ ತೆಗೆದು ಕೊಡ್ತೀರಿ. ಓಕೆ, ತೋರಿಸ್ತೀರಾ ಬಾಕ್ಸ್? ಬನ್ನಿ.
ಇಲ್ಲೇ ಜೇನುಹುಳುಗಳೈತೆ ಸರ್. ಇದು ಜೇನುಹುಳ ಬಾಕ್ಸ್ ಐತೆ, ಹೊರಗಡೆ ಜೇನುಹುಳುಗಳೈತೆ.
ಓ,
ಈ ಥರ ಐತೆ.
ಎತ್ತಿ ತೋರಿಸಿ ಸರ್. ಒಂದು ತುಪ್ಪ ಇದೆಯಾ ಈಗ ಅದ್ರೊಳಗಡೆ?
ತುಪ್ಪ ರೆಡಿ ಐತೆ. ಎರಡು ತಿಂಗಳಿಗೆ ಒಂದ್ಸರಿ ತುಪ್ಪ ರೆಡಿ ಇಲ್ಲ.
ಓ, ಹಾ ಹಾ, ಹೌದಾ?
ಪೋಲೆನ್ಸ್ ಬಿದ್ದೈತೆ. ಹ್ಮ್
ಎಂತ ಜೇನು ನೊಣ ಇದು? ಹೆಸರೇನು?
ಸರ್, ಕೈ ಹಾಕ್ಬೇಡಿ, ಕೈ ಹಾಕ್ಬೇಡಿ ಸರ್, ಡಿಸ್ಟರ್ಬ್ ಮಾಡ್ಬೇಡಿ, ಸುಮ್ಮನೆ.
ಡಿಸ್ಟರ್ಬ್ ಮಾಡ್ಬೋದು. ಸುಮ್ಮನೆ ಇರಿ ಸರ್, ಡಿಸ್ಟರ್ಬ್ ಮಾಡಿದ್ರೆ ಕಚ್ಚುತ್ತೆ.
ರವೆ ನಿಧಾನಕ್ಕಿಂದ ಬನ್ನಿ.
ಡಿಸ್ಟರ್ಬ್ ಮಾಡಿದ್ರೆ ಕಚ್ಚುತ್ತೆ ಸರ್. ನಾರ್ಮಲ್ ಏನು ಪ್ರಾಬ್ಲಮ್. ಈ ಸೈಡ್ ಓಪನ್ ಆಗಿದೆ.
ಹ್ಮ್
ಬನ್ನಿ.
ಬರ್ಬೋದಾ ಹತ್ರ?
ಇದೆಲ್ಲ ಲಾರ್ವಾ ಇದು, ಎಗ್ಸ್ ಇದೆಲ್ಲ.
ಹ್ಮ್ ಹ್ಮ್
ಈ ಕಡೆ ಎಲ್ಲ ಜೇನುತುಪ್ಪ ಇದೆ.
ಓ, ಈ ಕಡೆ ಎಲ್ಲ ತುಪ್ಪನ ಅದು?
ಹ್ಞೂ
ಹ್ಮ್ ಹ್ಮ್ ಇದನ್ನ ನೀವು ನೇರವಾಗಿ ಅವರಿದ್ರಿಗೆ ತೆಗೆದು ಕೊಡ್ತೀರಿ?
ಹಾಂ, ಕೊಡಿ.
ಓಕೆ. ಹ್ಮ್ ಹ್ಮ್ ಈ ಎಲ್ಲ ಬಾಕ್ಸ್ಗಳು ಇಲ್ಲಿ ಇಟ್ಟಿದ್ದೀರಲ್ಲ, ಇದು ಎಲ್ಲದರಲ್ಲಿ ಜೇನ್ ಇದೆಯಾ ಈಗ?
ಹ್ಞೂ, ಜೇನುಹುಳ ಇದೆ.
ನೇರವಾಗಿ ಆ ಬಾಟ್ಲಲ್ಲಿ ಬೇಡಪ್ಪ ನನಗೆ ಇಲ್ಲೇ ತೆಗೆದು ಕೊಡು ಅಂದ್ರೆ ಕೊಡ್ತೀರಿ?
ಇಲ್ಲೇ ಕೊಡ್ತೀನಿ. ಎರಡು ತಿಂಗಳಿಗೆ ಒಂದು ಸಾರಿ ಸರ್ ಸಿಗುತ್ತೆ.
ಎರಡು ತಿಂಗಳು ಬೇಕು.
ಹಾಂ, ಒಂದೇ ಸಾರಿ ಎಲ್ಲ ಒಂದೇ ಸಾರಿ ಎಕ್ಸ್ಟ್ರಾಕ್ಟ್ ಮಾಡಿ.
ಹ್ಮ್ ಓಕೆ. ಹಾ ಹಾ
ಇದು ಒಂದು ಸಾರಿ ಎಲ್ಲ ಅದು ಎಲ್ಲ ಒಂದೇ ಸಾರಿ ಎಕ್ಸ್ಟ್ರಾಕ್ಟ್ ಮಾಡಿ.
ಹಂಗೆಲ್ಲ.
ಇನ್ಸ್ಟಾಗ್ರಾಮು ಆಯಿತು ನಮ್ಮದು, ವೇದಿಕ್ ಫೈವರಿ. ಇನ್ಸ್ಟಾಗ್ರಾಮಲ್ಲೇ ಪೋಸ್ಟ್ ಮಾಡ್ತೀನಿ. ಇದು ಜೇನುತುಪ್ಪ ಲೈವ್ ಕೊಡ್ತೀನಿ. ಆ ಟೈಮಲ್ಲಿ ನೀವು ಬಂದಿದ್ರೆ ಎಕ್ಸ್ಟ್ರಾಕ್ಟ್ ಲೈವ್ ಅನಿಸುತ್ತೆ.
ಓ, ನೆಕ್ಸ್ಟ್ ಮಂತ್ ಬೆಂಗಳೂರಲ್ಲಿ ಫಾರ್ಮ್ಸ್ ಐತೆ.
ಮಂತ್ ಒನ್ ಮಂತ್ ನಂದಿ ನಂದಿ ಹಿಲ್ಸಲ್ಲಿ, ಇಲ್ಲ ಚಿಕ್ಕಬಳ್ಳಾಪುರಲ್ಲಿ ಒಂದು ಫಾರ್ಮ್ ಐತೆ.
ಹಾ ಹಾ
ಅಲ್ಲಿ ಊಟಿ ರೋಡಲ್ಲಿ ಒಂದು ಫಾರ್ಮ್, ಬಸವೇಪುರ.
ಹಾ ಇಲ್ಲಿ ಜನಗಳಿಗೆ ನೀವು ಲೈವ್ ಆಗಿ ತೋರ್ಸೋದಕ್ಕೋಸ್ಕರ ಇಟ್ಟಿದ್ದೀರಿ ಈ ಬಾಕ್ಸ್.
ಇಲ್ಲೇ ಹನಿ ಕಲುತ್ತೆ.
ಈ ಬಾಕ್ಸ್ ಸೇಲ್ ಮಾಡ್ತೀರಿ ಅಂದ್ರು?
ಬಾಕ್ಸ್ ಎಲ್ಲಿ ಮಾಡ್ತೀನಿ. ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು ಒಂದು ಬಾಕ್ಸ್.
ಒಂದ್ ಬಾಕ್ಸಿಗೆ? ಹಾ, ಬರೀ ಬಾಕ್ಸ್ ಕೊಡ್ತೀರಾ, ಜೊತೆಗೆ ಜೇನು ಹುಳ ಕೊಡ್ತೀರಾ?
ಜೇನುಹುಳ ಎಲ್ಲ
ಎಲ್ಲ ಸೇರಿ? ಹಾ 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 ಓ, ಅವ್ರ ಮನೆಯಲ್ಲೇ ಮಾಡ್ಕೋಬಹುದು.
ಮಾಡ್ ಮನೆಯಲ್ಲಿ ಇಲ್ಲ, ಫಾರ್ಮ್ಸಲ್ಲಿ
ಹಾ, ಇಟ್ಕೋಬಹುದು. ಓಕೆ,
ಇದು ಡಿಸ್ಟರ್ಬ್ ಮಾಡಿದ್ರೆ ಕಚ್ಚುತ್ತೆ. ಮಕ್ಳು ಯಾರೇನೋ ಡಿಸ್ಟರ್ಬ್ ಮಾಡಿದ್ರೆ ಕಚ್ಚುತ್ತೆ. ಮನೆಯಲ್ಲಿ ಇಟ್ಕೋಬೋದು.
ಇಟ್ಕೋಬಾರ್ದು. ಓಕೆ. ಹ್ಮ್
ತೋಟದಲ್ಲಿ
ಜೇನು ಹುಳದಲ್ಲಿ ಎಷ್ಟು ಟೈಪ್ ಇದಾವೆ?
ಜೇನುಹುಳುಗಳು ಜಾಸ್ತಿ ಟೈಪ್ಸ್ ಐತೆ ಸರ್. ಇದು ಬಾಕ್ಸಲ್ಲಿ ಮೂರು ಟೈಪ್ಸ್ ಐತೆ.
ಹಾ,
ಹಾ ಹಾ
ಬಾಕ್ಸಲ್ಲಿ ಇದೆಲ್ಲ ವರ್ಕರ್ಸ್ ಬೀಸ್ ಐತೆ.
ಹಾ ಹಾ.
ಮೇನ್ ಬಿ ಐತೆ, ಒಂದು ರಾಣಿ ಜನ. ಈ ಬಾಕ್ಸ್ಗೆ ಒಂದೇ ರಾಣಿ ಜನ.
ಒಂದೇ ರಾಣಿ ಜೇನು. ಹಾ,
ಸೈಡ್ ಓಪನ್ ಇದೆ ಸರ್ ಕೆಳಗಡೆ. ಈ ಕಡೆ ಮೂರು ಕಿಲೋಮೀಟರ್ ಹೋಗಿ ಸರೌಂಡಿಂಗ್ ಎಲ್ಲ ಹನಿ ಕಲೆಕ್ಟ್ ಮಾಡಿ ವಾಪಸ್ ಇಲ್ಲೇ ಹೋಗ್ತೀವಿ.
ಮೂರ್ ಕಿಲೋಮೀಟರ್ಲಿಂದ ಜರ್ನಿ ಮಾಡುತ್ತಾ ಇದು?
ಹಾಂ,
ಓ ಓ, ವಾಪಸ್ ಇಲ್ಲಿಗೆ ಬರುತ್ತೆ, ಇದೇ ಗೂಡಿಗೆ.
ಇಲ್ಲೇ ಬರುತ್ತೆ. ಹಾಂ, ಇದೆ.
ಓ, ಇಲ್ಲಿ ಇಷ್ಟು ಗೂಡು ಇಟ್ಟಿದ್ದೀರಲ್ಲ, ಕನ್ಫ್ಯೂಷನ್ ಆಗಲ್ವಾ ಅದಕ್ಕೆ?
ಕನ್ಫ್ಯೂಷನ್ ಏನಾಗಲ್ಲ. ಈ ಗೂಡ್ನಿಗೆ ಹೋಗುತ್ತೆ ಹನಿ ಬಿ, ಈ ಗೂಡ್ಕೆ ಬರುತ್ತೆ, ಆ ಆ ಗೂಡ್ಗೆ ಹೋಗಲ್ಲ.
ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ನಿಮ್ಗೆ ಗೊತ್ತಾಗುತ್ತಾ?
ಹೋಗಲ್ಲ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಹೋಗುತ್ತೆ ಸರ್.
ಎಲ್ಲ ಖಾಲಿ ಆಗ್ಬಿಟ್ಟಿರ್ತಾ?
ಎಲ್ಲ ಹಾಫ್ ಪೀಸ್ ಹೋಗುತ್ತೆ, ಹಾಫ್ ಪೀಸ್ ಬಾಕ್ಸ್ ಎಲ್ಲ ಐತೆ.
ಹಾಫ್, ಆ ಹಾಫ್ ಯಾವಾಗ ಹೋಗುತ್ತೆ?
ಸಾಯಂಕಾಲ ಮಧ್ಯಾಹ್ನ ಆ ಟೈಮೆಲ್ಲ ಹೋಗಿ ಸಾಯಂಕಾಲ ಏಳು ಗಂಟೆಗೆಲ್ಲ ಹೋಗುತ್ತೆ.
ಇಲ್ಲೆಲ್ಲ ಸುತ್ತಮುತ್ತ ತೋಟಗಳಿದೆಯಾ?
ಹಾಂ, ಇಲ್ಲ, ಇಲ್ಲೆಲ್ಲ ಸನ್ಫ್ಲವರ್ ಅದೆಲ್ಲ ಐತೆ ಸರ್.
ಹಾ,
ಅಲ್ಲಿ ಹೋಗಿ ಹನಿ ಕಲೆಕ್ಟ್ ಮಾಡಿ ವಾಪಸ್ ಇಲ್ಲ.
ಹೌದಾ? ಆ ತೋಟಗಳೇನ್ ನಿಮ್ದೇನಲ್ಲ, ಬೇರೆಯವ್ರದ?
ನಮ್ದೇನಿಲ್ಲ, ಬೇರೆ ಅವ್ರದ್ದು.
ಹಾ
ಅವ್ರಿಗೆ ಜಾಸ್ತಿ ಪಾಲಿನೇಷನ್ ಎಲ್ಲ ಆಯಿತು ತೋಟಗಾರರದ್ದು.
ಹಾ, ಹೌದು, ಅದಕ್ಕೂ ಅನುಕೂಲ ಆಗ್ತದೆ ಅವ್ರಿಗೆ.
ಹಾಂ, ಅವ್ರಿಗೆ ಅನುಕೂಲ.
ಹಾ
ಇದು ಜೇನೆಲ್ಲ ಹೋಗಿ ಅಲ್ಲಿ ಹೂವು ಹೂವು ಅಲ್ಲಿ ಮಕರಂದ ಎಲ್ಲ ಮಾರ್ಚಿ ಮಾರ್ತೈತೆ. ಅದಕ್ಕೆ ಅವಕ್ಕೆ ಜಾಸ್ತಿ ಫುಲ್ನೆಸ್
ಕರೆಕ್ಟ್ ಅದು.
ಹ್ಮ್ ಅದರಿಂದ ಅದೇ ಅವ್ರಿಗೆ ಅನುಕೂಲ. ಹ್ಮ್
ವ್ಯವಸಾಯಗಳಿಗೆ ಜಾಸ್ತಿ.
ರೈತರಿಗೆ ಬಹಳ ಅನುಕೂಲ ಜೇನಿರೋದ್ರಿಂದ.
ಅಲ್ಲೇ ಏನೇನೋ ಸ್ಪ್ರೇ ಮಾಡಿದ್ರೆ, ಪೆಸ್ಟಿಸೈಡ್ಸ್ ಯೂಸ್ ಮಾಡಿದ್ರೆ ಇದೆಲ್ಲ ಖಾಲಿ ಆಯ್ತು ಬಾಕ್ಸ್.
ಹಾ
ನಮ್ದು ರೈತರುಗಳು ಪೆಸ್ಟಿಸೈಡ್ಸ್ ಯೂಸ್ ಮಾಡಿದ್ರೆ ಇದೆಲ್ಲ ಡ್ಯಾಮೇಜ್ ಆಯ್ತು ಬೀಸು.
ಹಾ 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 ಓಕೆ. ಓ, ಅಂದ್ರೆ ಇದು ಎಲ್ಲಿ ಔಷಧಿ ಹೊಡೆದಿರ್ತಾರಲ್ಲ ಅಲ್ಲಿಗೆ ಹೋಗಲ್ಲ ಹುಳ. ಎಲ್ಲಿ ಫ್ರೆಶ್ ಆಗಿ ಆರ್ಗ್ಯಾನಿಕ್ ಇರುತ್ತೆ ಅಲ್ಲಿ ಮಾತ್ರ ಹೋಗುತ್ತೆ.
ಓ ಹಂಗ.
ಹಾ.
ಹ್ಮ್.
ಮಾಡೋದು ಸರ್ ಇದು.
ಹಾ, ನೀವು ಡೈರೆಕ್ಟ್ ಆಗಿ ಇಲ್ಲೇ ಮಾಡೋದು.
ಇದು ಹ್ಮ್ ಹ್ಮ್ ಇದು ಒನ್ ಕೆ ಜಿ ಆರುನೂರು ಆಯ್ತು.
ಹಾ, ಒಂದು ಕೆಜಿ ಆರ್ನೂರು.
ಹ್ಮ್ ಇದು ಲಿಚಿ ಹೂವು ಅಂತ ಕಲೆಕ್ಟ್ ಮಾಡಿದ Honey ಹೂವು ಅಂದ ಲಿಚಿ ಫಾರ್ಮ್ ಅಲ್ಲಿ ಇದೇ ಇದೇ ತರ ಬಾಕ್ಸ್ ಅಲ್ಲಿ ಡಂಪ್ ಮಾಡ್ತೀವಿ.
ಹಾ, ಲಿಚಿ ಹಾ ಹಾ,
ಇದೆಲ್ಲ ಹುಳುಗಳು ಅಲ್ಲೇ ಲಿಚಿ ಫ್ಲವರ್ಸ್ ಇಂದ Honey ಕಲೆಕ್ಟ್ ಮಾಡಿ ಇಲ್ಲೇ ಬಾಕ್ಸ್ ಅಲ್ಲಿ ಇಟ್ಕೊಂಡು ಎಕ್ಸ್ಟ್ರಾಕ್ಟ್ ಮಾಡಿ ಬಾಕ್ಸ್
ಆ ಲಿಚಿ ಇದು ಇದು ಬಿಟ್ಟು ಬೇರೆ ಏನು ಇಲ್ಲ ಅದರಲ್ಲಿ.
ಏನು ಇಲ್ಲ.
ಓ, ಇದು ಏ ಯಾವ್ದಕ್ಕೆ ಸ ಬರುತ್ತಿದು?
ಓನ್
ಯಾವ್ದಕ್ಕೆ ತಗೋಬೇಕು?
ಇದು ನಾರ್ಮಲ್ ಟೇಸ್ಟ್ ಚೆನ್ನಾಗಿದೆ ಸರ್ ಇದು.
ಟೇಸ್ಟ್ ಚೆನ್ನಾಗಿದೆ. ಹಾ,
ಇದು ಮೂರು ವರ್ಷ ಹಳೇದು.
ಮೂರು ವರ್ಷ ಹಳೇದು.
ಹ್ಮ್ ಮೂರು ವರ್ಷ ಹಳೇದು ಜಾಸ್ತಿ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿ ಆಯ್ತು.
ಹಾ ಹಾ
ಎಷ್ಟು ಹಳೇದಂದ್ರೆ ಅಷ್ಟು ಟೇಸ್ಟ್ ಆಯ್ತು, ಜಾಸ್ತಿ ಮೆಡಿಸಿನ್ ವ್ಯಾಲ್ಯೂಸ್ ಎಲ್ಲ ಆಯ್ತು.
ಹಾ ಓಕೆ.
ಇದು ರೇರ್ ಹೂವು ಸಿಗುತ್ತೆ ಇದು.
ಹಾ
ಇದು ನೈಜರ್ ಹೂವು ಅಂದ್ರೆ ಇದು ಒಡಿಸ್ಸಾ ಅಲ್ಲಿ ಸಿಗುತ್ತಿದೆ.
ಹಾ, ಒಡಿಸ್ಸಾದಲ್ಲಿ. ಹಾ
ಅಲ್ಲಿ ನಮ್ಗೆ ಫಾರ್ಮ್ ಐತೆ, ಅಲ್ಲಿ ಕಲೆಕ್ಟ್ ಮಾಡಿದ್ದು ಇಲ್ಲಿ ಸೆಲ್ ಮಾಡಿ. ಇದು ರೇರ್ ಇದು. ಇದು ಮೆಡಿಸಿನ್ ಎಲ್ಲ ಜಾಸ್ತಿ ಆಯ್ತು ಇದಕ್ಕೆ.
ಹಾ
ಇದೆಲ್ಲ ಟೇಸ್ಟ್ ತುಂಬಾ ಟೇಸ್ಟ್ ಆಯ್ತು ಇದು.
ಓ
ಇದು ರೋಸ್ ಹೂವು ಜೇನುತುಪ್ಪ ಮಿಕ್ಸ್ ಮಾಡ್ತೀವಿ.
ಹಾ
ಮಾರ್ಕೆಟಲ್ಲಿ ನಿಮ್ಗೂ ಅದು ಶುಗರ್ ಆ್ಯಡ್ ಮಾಡ್ತಾರೆ.
ಹಾ
ಇದು ಎಲ್ಲ ಜೇನುತುಪ್ಪ ರೋಸ್ ಹೂವು
ಹಾ ಹಾ ಎರಡೇ.
ಎರಡೇ ಜಾಮ್ ಥರ.
ಓ, ಜಾಮೂನ್ ತರಲ್ಲ ಅದ?
ಹಾ
ಇದು ಶುಂಠಿ Honey ಮಿಕ್ಸ್. ಇದು ಕಫ ಕೆಮ್ಮಿಗೆ ಇದೆಲ್ಲ ಜಾಸ್ತಿ ಯೂಸ್ ಮಾಡ್ಬೋದು.
ಹಾ
ಇದೆಲ್ಲ ಬಿ ಪೋಲನ್ ಇದು.
ಹಾ,
ಇದು ಬಿ ಪೋಲನ್ ಅಂತಾರೆ, ಮಕರಂದ.
ಮಕರಂದ ಅಲ್ಲ, ಏನೋ ಬೀಜ ಇದ್ದಂಗಿದೆ ಅದರಲ್ಲಿ.
ಇದು ಇದು ಅಲ್ಲಿ ನೋಡ್ತಿರ ಸರ್ ಬಿ ಅದು ಹೂವು ಅಲ್ಲಿ ಮಕರಂದ ಕೊಡುತ್ತೆ.
ಹಾ ಹಾ ಓ
ಇದು ಜಾಸ್ತಿ ಪ್ರೋಟೀನ್ ಫುಡ್ ಐತೆ ಸರ್, ನ್ಯಾಚುರಲ್ ಪ್ರೋಟೀನ್.
ಇದೇನಕ್ಕೆ ಯೂಸ್ ಮಾಡ್ತಾರೆ? ಹಾ ಹಾ.
ಓ,
ಮಾರ್ಕೆಟ್ ಅಲ್ಲಿ ಸಿಗಲ್ಲ
ಸಿಗಲ್ಲ. ಎಷ್ಟು ಅದಕ್ಕೆ?
ಇದು. Two hundred grams four fifty.
Two hundred grams four fifty. Okay, ಹೆಂಗೆ ಅದನ್ನ ತಗೊಳ್ಳೋದು?
ಇದು ಡೈರೆಕ್ಟ್ ಮಿಲ್ಕಲ್ಲಿ
ಹೌದಾ? ಹಾ,
ಟೇಸ್ಟ್ ಮಾಡ್ತೀರಾ?
ಓಕೆ.
ಟೇಸ್ಟ್ ಮಾಡಿ.
ಹಾ, ಓಕೆ. ಇಲ್ಲ ಹಾಕಿದ್ರೆ ಲಾಸ್ಟ್.
ನೋಡಮ್ಮ, ಬನ್ನಿ. ಇನ್ನೊಂದ್ಸಲ. ಹಾಂ,
ಇದು ಲಿಚಿ Honey.
ಲಿಚಿ. ಹಾಂ,
ಇದಕ್ಕೂ ಟೇಸ್ಟ್ ಡಿಫ್ರೆಂಟ್, ಎಲ್ಲ ಡಿಫ್ರೆಂಟ್ ಆಯ್ತು ಟೇಸ್ಟ್.
ಹೌದಾ?
ಒಂದೇ ಟೇಸ್ಟ್ ಏನಿಲ್ಲ,
ಹಾಂ,
ಬೇರೆ ಬೇರೆ ಟೇಸ್ಟ್ ಆಯಿತು Honey. ಇದು ಮೂರು ವರ್ಷ ಹಳೇದು,
ಮೂರು ವರ್ಷ ಹಳೇದು. ಹಾಂ, ಈ ಶುಗರ್ ಗಿಗರ್ ಇದ್ದಾರೆ?
ಅದೇನಿಲ್ಲ. ಇದು ನೇರಳೆ
ಹಾ,
ಇದು ರೋಸ್ ಹೂವು ಜೊಂಡು ಪೆರಡು ಮಿಕ್ಸ್.
ಒಂದು ವರ್ಷ ಸ್ವೀಟ್ ತಿನ್ನಂಗಿಲ್ಲ ರವಿ ನೀನು.
ಇದು ಶುಂಠಿ ಮಿಕ್ಸ್.
ಶುಂಠಿ ಮಿಕ್ಸ್. ಹಾ,
ನೀವು ತಗೊಳ್ಳಿ ಸರ್, ಅವ್ರ ಒಬ್ರಿಗೆ ತಿನ್ನಿಸಿದ್ರಲ್ಲ.
ಏ ತಿಂದು ತಿಂದ ಅವ್ರ ಬಾಳ. ಹಾ,
ನಮ್ಮದೇ ವೇದಿಕ್ ಐವರಿಗೆ ಪೇಜ್ ಐತೆ ಸರ್, ಇನ್ಸ್ಟಾಗ್ರಾಮ್ ಪೇಜ್ ಐತೆ. ವೇದಿಕ್ ವೇದಿಕ್ ಐವರಿ ಹೆಸರು, ವೇದಿಕ್ ಐವರಿ ಹೆಸರು ಐತಿ.
ಯಾವುದು? ವೇದಿಕ್. ಹಾ, ಈಗ ಇಲ್ಲಿ ಯಾರಿಗಾರ ಬೇಕು ಅಂತಂದ್ರೆ ನೀವು ಕಳಿಸ್ಕೊಡ್ತೀರಾ?
ಅಲ್ಲಿ ಹೋಮ್ ಹೋಮ್ ಡೆಲಿವರಿ ಕೊಡ್ತೀನಿ.
ಹೋಮ್ ಡೆಲಿವರಿ ಕಳಿಸ್ತೀರಿ. ಎಷ್ಟು ದಿವಸದಲ್ಲಿ ಕಳಿಸ್ತೀರಿ?
ಎರಡು ಟೂ ಡೇಸಲ್ಲಿ ಹೋಗುತ್ತೆ.
ಟೂ ಡೇಸ್ ಅಲ್ಲಿ. ಅಮೌಂಟ್ ಹಾಕ್ಬೇಕಾ ಅವರು?
ಹಾಂ,
ಇದಕ್ಕೆ ರೇಟ್ ಯಾವ್ಯಾವ್ದು ಎಷ್ಟೆಷ್ಟು ಅಂತ?
ಇದು ಒಂದು ಕೆ ಜಿ ಆರುನೂರು ಐತೆ ಸರ್.
ಆರ್ನೂರ ಐವತ್ತು. ಹಾ ಹಾ,
ಆರುನೂರು. ಇದು lychee honey eight hundred one K G.
Eight hundred. ಹಾ
ಇದು three years old honey seven hundred grams nine fifty ಆಯಿತು.
ಹಾ
ಇದು ರೇರ್ ಹೂವು honey six hundred grams ಇದು ತೌಸಂಡ್ ಫೈವ್ ಹಂಡ್ರೆಡ್ ಐತೆ.
ಹಾ, two thousand
Thousand five hundred.
thousand five hundred. ಯಾಕ್ರಿ ಇಷ್ಟು ಕಾಸ್ಟ್ಲಿ ಇದು?
ಇದು ರೇರ್ ಹೂವು ಸರ್, ಇದು ಎರಡು ತಿಂಗಳೇ ಸಿಗುತ್ತೆ, ವರ್ಷದಲ್ಲಿ ಎರಡು ತಿಂಗಳೇ ಸಿಗುತ್ತೆ ಇದು.
ಹಾ, ವರ್ಷದಲ್ಲಿ. ಹಾ,
ಇದು ರೋಸ್ ಹೂವು ಜೊಂಡು ಎರಡು ಮಿಕ್ಸ್, ಇದು ಮುನ್ನೂರ ಐವತ್ತು ಹಾಫ್ ಕೆ ಜಿ.
ಮುನ್ನೂರ ಐವತ್ತು Half K G.
ಇದು ಶುಂಠಿ Honey ಮಿಕ್ಸ್, ಇದು ಹಾಫ್ ಕೆ ಜಿ ಮುನ್ನೂರ ಐವತ್ತು.
ನಿಮ್ಮ ನಂಬರ್ ಹೇಳಿ ಹಂಗಾರೆ.
Number nine seven double zero double six double zero nine zero.
ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಿ ಸಿಗ್ತೀರಿ ನೀವು?
ನಾನು ಬೆಂಗಳೂರಲ್ಲೇ ಆಯಿತು, ಬೆಂಗಳೂರಲ್ಲಿ ಕೊರಿಯರ್ ಮಾಡ್ತೀನಿ.
ಹಾ,
ಇಲ್ಲೇ ಬಂದಿದ್ರೆ ಇಲ್ಲೇ ಕೊಡ್ತೀನಿ.
ಹೌದಾ? ಇಲ್ಲೇ ಬಂದ್ರೆ ಇಲ್ಲೇ ಕೊಡ್ತೀರಿ. ಇದು ಎಲ್ಲಿ ಹೈವೇ ಹೇಳಿ?
ಇದು ಬೇಗೂರು ರೂಟು ಅರೇಪುರ ವಿಲೇಜಲ್ಲೇ ಐತಿ.
National highway,
national highway. ಇದು ಊಟಿ ರೋಡ್ ಐತಿ, Ooty road.
Ooty road. Ooty road ನಾವು ಗುಂಡ್ಲುಪೇಟೆ ಬಿಟ್ಟು ಎಷ್ಟು ಕಿಲೋಮೀಟರ್ ಬಂದಿದ್ದೀವಿ ಇಲ್ಲಿ?
ಗುಂಡ್ಲುಪೇಟೆ ಬಿಟ್ಟು ಟ್ವೆಂಟಿ ಕಿಲೋಮೀಟರ್
ಟ್ವೆಂಟಿ ಕಿಲೋಮೀಟರ್ ಬಂದೀವಿ. ಅಲ್ಲಿ ಬೇಗೂರ್ ಹತ್ರ ನೀವಿದ್ದೀರಿ ಅಲ್ವಾ?
ಬೇಗೂರು ಹತ್ರ ಐತಿ.
ಡೈಲಿ ಇರ್ತೀರಾ?
ಡೈಲಿ ಇಲ್ಲೇ ಐತಿ.
Timing
Timing morning six o'clock to evening seven o'clock.
ಇಲ್ಲೇ ಬಂದ್ರೆ ತಗೊಂಡು ಹೋಗ್ಬೋದು ಅವರು.
ಹಾಂ, ಇಲ್ಲೇ ಬಂದು
ಓಕೆ, ಇಲ್ಲ ಅಂದ್ರೆ ನೀವು ನಂಬರ್ ಹಾಕಿ ಕಳಿಸ್ತೀರಿ.
ನಂಬರ್ ಹಾಕ್ತೀನಿ. ವೆಬ್ಸೈಟ್ ಆಯಿತು, Vedic Ivory dot com website ಆಯಿತು, ಐವರಿ
ವೇದಿಕ್ ವೇದಿಕ್ ಹೈವರಿ ಅನ್ನೋದು ನಿಮ್ದು.
ವೆಬ್ಸೈಟ್ ಆಯಿತು.
ಓಕೆ,
ಅಲ್ಲಿ ಆರ್ಡರ್ ಮಾಡಿದ್ರೆ ಹೋಮ್ ಡೆಲಿವರಿ ಕೊಡ್ತೀನಿ.
ಹೋಮ್ ಡೆಲಿವರಿ.
ಎಲ್ಲರಿಗೂ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಸರ್, ನಿಮ್ಮದು ವೇದಿಕ್ ಐವರಿ.
ಹಾಂ.
ಕೇಳಿದಲ್ಲ ಆತ್ಮೀಯರೇ, ನ್ಯಾಚುರಲ್ಲಾಗಿ ಹೇಗೆ ಜೇನನ್ನು ಸಂಗ್ರಹಣೆ ಮಾಡಿ ಸೇಲ್ ಮಾಡ್ತಾರೆ ಅಂತ. ಸೊ ನಿಮಗೂ ಕೂಡ ಇಲ್ಲಿ ಜೇನುತುಪ್ಪ ಬೇಕಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೈ ಕೊರಿಯರ್ ಮುಖಾಂತರ ಕಳಿಸ್ತಾರೆ. ಅಥವಾ ಊಟಿ ಕಡೆ ಏನಾದರೂ ಟ್ರಾವೆಲ್ ಮಾಡಿದ್ರೆ ಗುಂಡ್ಲುಪೇಟೆ ನಂತರ ಇಪ್ಪತ್ತು ಕಿಲೋಮೀಟರು ಗ್ರಾಮದಲ್ಲಿ ಸಿಗುತ್ತೆ, ತಗೊಳ್ಳಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.